ನಮಸ್ಕಾರ ಸರ್, ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ತಮಗೆ ಹಾರ್ದಿಕ ಸ್ವಾಗತ.
ಸರ್ ಆತ್ಮೀಯ ಅಭಿನಂದನೆಗಳು.
ವಿಠೋಬ ಎಸ್. ಎಚ್. ತಾವು ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಆತ್ಮೀಯ ನಕ್ಷತ್ರ ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನಿರೂಪಕರ ಸರ್ವರೇ ಮತ್ತು ಎಲ್ಲ ಕವಿ ಮನಸ್ಸುಗಳೇ, ಎಲ್ಲ ಕನ್ನಡದ ಸಮಸ್ತ ಜನಗಳೇ, ನಾನು ವಿಠೋಬ ಎಸ್. ಎಚ್. ಅಂಥೇಳಿ ಹುಬ್ಬಳ್ಳಿ ಸಿದ್ದಪ್ಪ ಶೆಟ್ಟಿ ಮತ್ತು ದೇವಕಮ್ಮ ಅಂತಕ್ಕಂಥ ದಂಪತಿಗಳಿಗೆ ಮಗನಾಗಿ ಬಡ ಕುಟುಂಬದಲ್ಲಿ ಜನಿಸಿದಂಥವನು. ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿಯಲ್ಲಿ ಓದುವ ಒಂದು ಸನ್ನಿವೇಶಗಳು, ರಜಾ ದಿನಗಳಲ್ಲಿ ಕೂಲಿ ಮಾಡುವಂತಹ ಮತ್ತು ಶಾಲೆಯನ್ನು ಕೂಡ ಬಿಡದೆ ನಾವು ಅಭ್ಯಾಸವನ್ನು ಮಾಡಿರ್ತಕ್ಕಂಥದ್ದು. ಹೀಗೆ ವಿದ್ಯಾರ್ಥಿ ದಿಸೆಯಲ್ಲಿ ದೊಡ್ಡ ಕನಸುಗಳಿತ್ತು. ಒಂದೇ ಬಾರಿಗೆ ಕಾಲೇಜು ಉಪನ್ಯಾಸಕನಾಗುವ ಬಯಕೆ. ಆದರೆ ಮನೆಯಲ್ಲಿ ಅದು ಪೂರಕವಾದ ವಾತಾವರಣ ಇರಲಿಲ್ಲ. SLC second ಕ್ಲಾಸಲ್ಲಿ, PUC ಡಿಸ್ಟಿಂಕ್ಷನಲ್ಲಿ ಪಾಸಾದಮೇಲೆ ನಾನು ಪದವಿ ಸೇರಬೇಕು ಅಂತಿದ್ದಾಗ ಮನೆಯಲ್ಲಿ ಬೇಗನೆ ಯಾವುದಾದ್ರೂ ಒಂದು ವೃತ್ತಿ ಹುಡುಕುವಂಥ ಶಿಕ್ಷಣವನ್ನು ನೀವು ಕೊಡಿಸ್ಬೇಕು ಅಂಥೇಳಿ ನಾನು ಡಿಗ್ರಿ ಕಾಲೇಜಿಗೆ ಅಡ್ಮಿಷನ್ ಕೊಟ್ಟ ಸರ್ಟಿಫಿಕೇಟ್ ತಂದು ಅದೇ ಹರಪನಹಳ್ಳಿಯಲ್ಲಿರುವಂಥ TCS ಕಾಲೇಜಿಗೆ ನನಗೆ ಗೊತ್ತಿಲ್ಲ ನನ್ನ ಅಡ್ಮಿಷನ್ ಮಾಡಿದ್ದು. ಕಾರಣ ಬೇಗ ಶಿಕ್ಷಕ ವೃತ್ತಿ ಸಿಗ್ತಾಯಿತ್ತು, ಹಾಗಾಗಿ ಹಾಕಿದರು. ಅಲ್ಲೂ ಕೂಡ ಮತ್ತು ಇಚ್ಛೆ ಇಲ್ಲದೆ ಇದ್ದರೂ ಓದಿ ಉಪನ್ಯಾಸಕನಾಗುವ ಕನಸನ್ನು ಬಿಟ್ಟು D.Ed ಪೂರೈಸಿ ಪದವಿಗೆ ಸೇರಿಕೊಂಡಾಗ ಮಧ್ಯದಲ್ಲಿ ನನಗೆ ಪ್ರಾಥಮಿಕ ಶಿಕ್ಷಕನಾಗಿ ನೇಮಕಾತಿ ಆಯಿತು. ಅದೇ ಸಮಯದಲ್ಲಿ RMSನಲ್ಲಿ ಸಾರ್ಟಿಂಗ್ ಅಸಿಸ್ಟೆಂಟ್ ಆಗಿ ಕೂಡ ಆದೇಶ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆಗಿತ್ತು. ಒಂದು ವಾರದ ಅಂತರದಲ್ಲಿ ಎರಡೂ ನೇಮಕಾತಿಗಳಾಗಿತ್ತು. ನನ್ನ ಇಚ್ಛೆ RMSಗೆ ಹೋಗಬೇಕು ಅಂಥೇಳಿ. ಬಟ್ ಮನೆಯಲ್ಲಿ ಈಗಾಗಲೇ ನನ್ನ ಅಣ್ಣನ ಸ್ನೇಹಿತನೊಬ್ಬ RMSನಲ್ಲಿದ್ದವನು, ನಾನು ಅದನ್ನು ಬಿಟ್ಟು ಬರ್ತೀನಿ, ಅದು ಕಷ್ಟದ ಕೆಲಸ, ರಜೆ ಇಲ್ಲ, ದೇಶದ ಮೂಲೆ ಮೂಲೆಗೆ ಹಾಕ್ತಾರೆ, ಬೇಡ ಅಂತ ಹೇಳಿ ನಮ್ಮ ಮನೆಯಲ್ಲಿ ಹೇಳಿದ್ರಿಂದ ಮನೆಯವರು ಶಿಕ್ಷಕ ವೃತ್ತಿಯ ಕೆಲಸವನ್ನು ಹಿಡ್ಕೊಳ್ಳಿಕ್ಕೆ ಪ್ರೇರೇಪಿಸಿದ್ರಿಂದ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಸೇರಿಕೊಂಡೆ, ಉಳ್ಕೊಂಡೆ. ಬಟ್ ಉಪನ್ಯಾಸಕ್ಕೆ ನಾವು ಕನಸು ಇದ್ದೇ ಇತ್ತು. ವೃತ್ತಿಗೆ ಸೇರಿದ ಮೇಲೆ ದೂರ ಶಿಕ್ಷಣದಡಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ B.Ed ಪದವಿಯನ್ನು ಮತ್ತು MA ಪದವಿಗಳನ್ನು ಕನ್ನಡದಲ್ಲಿ ಪೂರೈಸಿದೆ. ನಾನು ಐಚ್ಛಿಕ ಕನ್ನಡವನ್ನೇ ತೆಗೆದುಕೊಂಡು ಓದಿರೋದ್ರಿಂದ ಸ್ವಲ್ಪ ಕನ್ನಡದ ಬಗ್ಗೆ ನನಗೆ ಮೊದಲಿಂದಲೂ ಆಸಕ್ತಿ. ಅದ್ರ ಜೊತೆಗೆ ನನ್ನ ವಿದ್ಯಾರ್ಥಿ ದಿಶೆಯಲ್ಲಿ ನನ್ನೊಬ್ಬ ಸ್ನೇಹಿತ, ನಾವು PUC ಓದುವಾಗಲೇ ಅವನು ತುಂಬ ಕವನಗಳನ್ನು ಬರಿತಾ ಇದ್ದ.
ಆತ ತರಗತಿನಲ್ಲಿ ಸ್ವಲ್ಪ ಅಂಕಗಳನ್ನು ಗಳಿಸೋ ದೃಷ್ಟಿಯಿಂದ ನನಗಿಂತಲೂ ಹಿಂದೆ. ಆತ ಏನೇ ಬರೆದು ನನಗೆ ತೋರಿಸ್ತಾ ಇದ್ದ, ಇದು ಹೇಗಿದೆ ಸ್ವಲ್ಪ ನೋಡು, ಇದು ಏನು ತಪ್ಪಿದೆಯಾ, ಎಲ್ಲರೂ ಬರವಣಿಗೆ ವ್ಯತ್ಯಾಸ ಆಗಿದೆ. ನಾನು ನೋಡ್ತಾ ಇದ್ದೆ, ಕೊಡ್ತಾ ಇದ್ದೆ. ಬಹುಶಃ ಎಲ್ಲರಿಗೂ ಗೊತ್ತಿರಬೇಕು, ತೆಲುಗಿಯ ಒಳಗಿರುವಂಥ ಸ್ಫೂರ್ತಿ ಪ್ರಕಾಶನದ KS Veerabhadrappa ಅಂತಕ್ಕಂಥನು ನನ್ನ ಸ್ನೇಹಿತ. ಆತ ಬರಿತಾ ಇದ್ದದ್ದನ್ನು ನೋಡಿ ನನಗೆ ಅನಿಸ್ತಾ ಇತ್ತು. ಸೊ ಹಾಗೆ ನಾನು ರಜದಲ್ಲಿ ಜಾಸ್ತಿ ಲೈಬ್ರರಿಯಲ್ಲಿ ಟೈಮನ್ನು ಕಳೀತಾ ಓದ್ತಾ ಮಾಡ್ತಾ ಇದ್ದೆ. ಇದನ್ನು ನಮ್ಮ ಮನೆಯಲ್ಲಿ ಮತ್ತು ಹೊರಗಿನವರು ಸ್ವಲ್ಪ ಯಾಕೋ ನಿಮ್ಮ ಹುಡುಗ ಹೋಗ್ತಾನೆ, ನಿಮ್ಗೇನು ದುಡ್ಡು ಹಾಕ್ದಂಗೆ ಕಾಣಲ್ಲ ಅನ್ನುವಂತೆ ಮಾತನಾಡಿ ಸ್ವಲ್ಪ ನನ್ನನ್ನು ಅಲ್ಲಿ ನಿರ್ಗಮಿಸುವಂತೆ ಮಾಡಿದರು. ಆದರೆ ಮತ್ತು ಅದು ನಮಗೆ ಅನಿವಾರ್ಯ ಇತ್ತು ಕೂಡ, ಬೇಗನೆ ನೌಕರಿಯನ್ನು ಹಿಡಿಯುವಂಥದ್ದು. ಹಾಗಾಗಿ ನಾನು ನೌಕರಿಯಲ್ಲಿ ಮುಂದುವರಿತಾ ಉನ್ನತ ಶಿಕ್ಷಣವನ್ನು ಮಾಡ್ತಾ, ಅದ್ರ ಜೊತೆಗೆ ಕನ್ನಡ ಭಾಷಾ ಅಧ್ಯಾಪಕನಾಗಿರೋದ್ರಿಂದ ಹೆಚ್ಚು ಸಾಹಿತ್ಯವನ್ನು ಓದ್ತಾ ಓದ್ತಾ ಕಾಲವನ್ನು ಕಳೀತಾ ಹೋದಂತೆ ಸಾಹಿತ್ಯ ರಚನೆಗೆ ನಾನು ತೊಡ್ಕೊಂಡೆ. ಆದರೆ ನಾನು ಸಕ್ರಿಯವಾಗಿ ಅಲ್ಲಲ್ಲಿ ತೊಡಗ್ತಾ ಇದ್ದದ್ದು, ಸಕ್ರಿಯವಾಗಿ ತೊಡ್ಕೊಂಡಿದ್ದು ಒಂದು 3 ವರ್ಷ ಅಥವಾ 4 ವರ್ಷಗಳಿಂದ. ಸೊ ಈ ಒಂದು ಅವಧಿಯಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಪದಾಧಿಕಾರಿಯಾಗಿ, ಚುಟುಕು ಸಾಹಿತ್ಯ ಪರಿಷತ್ತಿನ ಹರಪನಹಳ್ಳಿ ತಾಲೂಕು ಘಟಕದ ಪದಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಅಲ್ಲಲ್ಲಿ ಕವನಗೋಷ್ಠಿ, ಕವಿಗೋಷ್ಠಿಗಳಲ್ಲಿ ಈ ಭಾಗವಹಿಸ್ತಕ್ಕಂಥದ್ದು ನನ್ನ ಹವ್ಯಾಸ. ಅದ್ರ ಜೊತೆಗೆ ಶಾಲೆಯಲ್ಲಿ ಮತ್ತು ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿ ವಹಿಸ್ತಾ ಇರೋದ್ರಿಂದ ಈ ಹಿಂದೆ ಸನ್ಮಾನ್ಯ ಕರುಣಾಕರ್ ರೆಡ್ಡಿಯವರು ಸಚಿವರಾಗಿದ್ದಾಗ ಶಾಲೆಯನ್ನು ಗುರುತಿಸಿ, ಫಲಿತಾಂಶವನ್ನು ಗುರುತಿಸಿ, ರಿಸಲ್ಟನ್ನು ಗುರುತಿಸಿ ಕನ್ನಡ ಶಿಲ್ಪಿ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಹಾಗೆಯೇ ನಮ್ಮ ಇಲಾಖೆಯ ವೇದಿಕೆಗಳು ಕನ್ನಡ ಕಣ್ಮಣಿ ಇತ್ಯಾದಿ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾವೆ. ಈ ಸಾಹಿತ್ಯ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಸುಮಾರು ಪ್ರಶಸ್ತಿಗಳು ಬಂದಿದ್ದಾವೆ. ಹಾಗೆಯೇ ಜನಸಿರಿ ಫೌಂಡೇಶನ್ ಎಂಬತಕ್ಕಂಥ ಬೆಂಗಳೂರಿನ ಒಂದು ಪ್ರತಿಷ್ಠಾನ ಕರ್ನಾಟಕದ ಉತ್ತಮ ಶಿಕ್ಷಕ ಎನ್ನುವಂಥ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದೆ. ಇವು ನನ್ನ ಸಣ್ಣ ಸಾಧನೆಯ ಹೆಜ್ಜೆಗಳು.
ವಿಠೋಬ ಸರ್ ಅವರೇ, ನಿಮ್ಮ ಬಾಲ್ಯದಿಂದ ಇಲ್ಲಿವರೆಗೂ ಅನೇಕ ಮಜಲುಗಳನ್ನು, ಅಥವಾ ನೋವು ಇರ್ಬೋದು, ನಲಿವು ಇರ್ಬೋದು, ಬಡತನದ ಬೇಗೆ ಇರ್ಬೋದು, ಬಂಧುಗಳ ಅನೇಕ ತೊಂದರೆಗಳನ್ನು ಕೂಡ ಮೀರಿ ಮೇಲಕ್ಕೆ ಬಂದಿರಿ.
ಹಾಂ ಸರ್, ಹೌದು ಹೌದು ಸರ್, ಹೌದು ಸರ್, ತುಂಬ ಹೌದು, ಖಂಡಿತ ಸರ್,
ನೀವೇನು ಸಾಹಿತ್ಯದ ಅಭಿರುಚಿ ತೆಗೆದುಕೊಂಡ್ರಲ್ಲ, ಅದೇ ಒಂದು ಬದುಕು. ಸರ್ವರಿಗೂ ಹಿತವನ್ನು ಬಯಸುವಂಥ ಸಾಹಿತ್ಯವನ್ನು ನೀವು ಅಧ್ಯಯನ ಮಾಡಿರಿ. ಒಂದು ಕಡೆ ಅಮೂಲ್ಯವಾದ ಶಿಕ್ಷಕ ವೃತ್ತಿಯಲ್ಲಿ ಕೂಡ ಇದ್ದೀರಿ.
ಖಂಡಿತ ಸರ್, ಖಂಡಿತ
ಜೊತೆಗೆ ಕಳೆದ 3-4 ವರ್ಷಗಳಿಂದ ಕನ್ನಡ ತಾಯಿ ಭುವನೇಶ್ವರಿಗೆ ಸೇವೆ ಸಲ್ಲಿಸುವ ಹಿನ್ನೆಲೆಯಲ್ಲಿ ತಾವು ಸಾಹಿತ್ಯ ಅಳವಡಿಸಿಕೊಂಡವರು ಭಾಳಷ್ಟು ಸಂತೋಷ ಆಗ್ತಾಯಿದೆ. ನಮ್ಮ ನಕ್ಷತ್ರ ಕವಿ ಮತ್ತು ಕವನದ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಕವನವನ್ನು ಶೀರ್ಷಿಕೆ ಅಡಿಯಲ್ಲಿ ಆ ಕವನವನ್ನು ನಮ್ಮ ವೀಕ್ಷಕರಿಗೆ ವಾಚನ ಮಾಡಿ.
ಖಂಡಿತವಾಗ್ಲೂ ಮಾಡ್ತಾಯಿದ್ದೀನಿ ಸರ್. ಸರ್, ನಾನು ಬರೆದಿರುವಂಥ ಕವನ ಶೀರ್ಷಿಕೆ ಮೋಸ ನಾಶ. ಮೋಸ ಮತ್ತು ನಾಶ ಮಧ್ಯೆ ಒಂದು ಹೈಫನ್ ಇಟ್ಟಿದ್ದೀನಿ, ಯಾಕಂದರೆ ಎರಡನ್ನೂ ಪ್ರತ್ಯೇಕಿಸಿದ್ದೀನಿ.
ಕವನ. ಮೋಸ ಹಣ್ಣಲ್ಲ, ಹಾಲಲ್ಲ, ಆಹಾರವಲ್ಲ. ಮೋಸ ಹಣ್ಣಲ್ಲ, ಹಾಲಲ್ಲ, ಆಹಾರವಲ್ಲ. ಆದರೂ ತಿನ್ನಲಾಗುತ್ತದೆ, ತಿನ್ನಿಸಲಾಗುತ್ತದೆ. ಆದರೂ ತಿನ್ನಲಾಗುತ್ತದೆ, ತಿನ್ನಿಸಲಾಗುತ್ತದೆ. ಮೋಸ ಎಲ್ಲಿ, ಯಾರಿಂದ, ಯಾರಿಗೆ? ಮೋಸ ಎಲ್ಲಿ, ಯಾರಿಂದ, ಯಾರಿಗೆ? ಎಲ್ಲೆಂದರಲ್ಲಿ ಮೋಸದ ಪಾಶ, ಎಲ್ಲೆಂದರಲ್ಲಿ ಮೋಸದ ಪಾಶ. ಆಡಳಿತದಲ್ಲಿ, ವ್ಯವಹಾರದಲ್ಲಿ, ಸ್ನೇಹದಲ್ಲಿ, ಸಂಬಂಧಗಳಲ್ಲಿ ಮೋಸದ ಪಾಶ. ಸಂಸಾರದಲ್ಲಿ, ಸಮಾಜದಲ್ಲಿ, ಗುರು ಹಿರಿಯರಲ್ಲಿ, ಧರ್ಮ ಧರ್ಮಗಳಲ್ಲಿ ಮೋಸದ ಪಾಶ. ಗುರು ಗುರುಗಳಲ್ಲಿ, ಗುರು ಶಿಷ್ಯರಲ್ಲಿ, ಹೀಗೆ ಜಗದೆಲ್ಲೆಡೆ ಉಂಟು ಮೋಸದ ಪಾಶ. ಮೋಸ ಹಣ್ಣಲ್ಲ, ಹಾಲಲ್ಲ, ಆಹಾರವಲ್ಲ, ಆದರೂ ತಿನ್ನಲಾಗುತ್ತದೆ, ತಿನ್ನಿಸಲಾಗುತ್ತದೆ. ಮತ್ತಾವ ರೀತಿಯಲ್ಲಿ ಮೋಸ, ಮತ್ತಾವ ರೀತಿಯಲ್ಲಿ ಮೋಸ. ವೈದ್ಯಲೋಕದಲ್ಲಿ, ರಾಜಕಾರಣದಲ್ಲಿ, ವಿಜ್ಞಾನ ತಂತ್ರಜ್ಞಾನದಿ, ಅಂತರ್ಜಾಲದಿ, ಹೋಟೆಲ್ ತಿಂಡಿಗಳಲ್ಲಿ, ಆಹಾರ ಪಡಿ ಪದಾರ್ಥಗಳಲ್ಲಿ ಮೋಸ ಎಲ್ಲಿ, ಯಾರಿಂದ, ಯಾರಿಗೆ? ಎಣ್ಣೆ ತುಪ್ಪಗಳಲ್ಲಿ, ಹಾಲು ಹೈನುಗಳಲ್ಲಿ, ದವಸ ಧಾನ್ಯಗಳಲ್ಲಿ ಕಲಬೆರಕೆಯ ಮೋಸ, ಕಲಬೆರಕೆಯ ಮೋಸ. ಮೋಸ ಎಲ್ಲಿ, ಯಾರಿಂದ, ಯಾರಿಗೆ? ಇಂದು ನಿನ್ನೆಯದಲ್ಲ ಈ ಮೋಸ, ಯುಗ ಯುಗಗಳಾಚೆಯ ಕೊಡುಗೆ. ಇಂದು ನಿನ್ನೆಯದಲ್ಲ ಈ ಮೋಸ, ಯುಗ ಯುಗಗಳಾಚೆಯ ಕೊಡುಗೆ. ರಾಮಾಯಣ ಮಹಾಭಾರತಗಳೇ ಸಾಕ್ಷಿ, ರಾಮಾಯಣ ಮಹಾಭಾರತಗಳೇ ಸಾಕ್ಷಿ. ಮೋಸಕ್ಕೆ ಇಂದ್ರಿಯಗಳಿಲ್ಲ, ಜೀವವಿಲ್ಲ. ಮೋಸಗಾರ ಮೋಸಗೊಳ್ಳುವವರಿಗೆ ಇದೆ ಎಲ್ಲವೂ. ಕಾಸೆ ಮೂಲಕಾಣು ಮೋಸಕ್ಕೆ, ಕಾಸೆ ಮೂಲಕಾಣು ಮೋಸಕ್ಕೆ ಈಶ. ಜಗವು ತುಂಬಿದೆ ಈಸುಪರಿಯಲಿ ಮೋಸ, ಜಗವು ತುಂಬಿದೆ ಈಸುಪರಿಯಲಿ ಮೋಸ. ಮಾಡಬೇಕು ಶ್ರೀಶ ಮೋಸದ ನಾಶ, ಮಾಡಬೇಕು ಶ್ರೀಶ ಮೋಸದ ನಾಶ. ಹೊಣೆ ಹೊರಬೇಕು ಇದಕ್ಕೆಲ್ಲ ನೀನೇ ಹರಿಹಯವದನ, ಹೊಣೆ ಹೊರಬೇಕು ನೀನು ಇದಕ್ಕೆಲ್ಲ ಹರಿಹಯವದನ. ಮೋಸ ಹಣ್ಣಲ್ಲ, ಹಾಲಲ್ಲ, ಆಹಾರವಲ್ಲ, ಆದರೂ ತಿನ್ನಲಾಗುತ್ತದೆ, ತಿನ್ನಿಸಲಾಗುತ್ತದೆ, ಕುಡಿಯಲಾಗುತ್ತದೆ, ಕುಡಿಸಲಾಗುತ್ತದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಮೋಸ ನಾಶ ಅದೊಂದು ಪಾಶ.
ಹೌದು ಸರ್,
ಪ್ರಸ್ತುತ ದಿನಗಳಲ್ಲಿ ನಂಬಿಕೆ, ವಿಶ್ವಾಸ ಅನ್ನುವಂಥದ್ದು ಮರೀಚಿಕೆ ಆಗ್ತದೆ.
ಖಂಡಿತ. ಹೌದು ಸರ್, ಖಂಡಿತ
ಹೆಜ್ಜೆ ಹೆಜ್ಜೆಗೂ ಕೂಡ ಸಂಬಂಧಗಳಲ್ಲಿ, ಸಮಾಜದಲ್ಲಿ, ಬದುಕಿನ ಅನೇಕ ಸ್ಥಿತ್ಯಂತರಗಳಲ್ಲಿ ಕಣ್ಣಾರೆ ಕಾಣ್ತದೆ ಅನ್ನೋದನ್ನು ನೀವು ಬಹಳಷ್ಟು ಮಾರ್ಮಿಕವಾಗಿ, ನೇರವಾಗಿ ಅಲ್ಲದೇ ಇದ್ದರೂ ಕೂಡ ಆ ಶಬ್ದಗಳ ಮೂಲಕ, ಆ ಶಬ್ದಗಳ ಒಳಗಿನ ಅರ್ಥಗಳ ಮೂಲಕ ಪಾಶವನ್ನು ಹಾಕಿ ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡಿರಂತ.
ಖಂಡಿತ. ಹೌದು, ಸ್ನೇಹಗಳಲ್ಲಿ ಖಂಡಿತ ಸರ್.
ಈ ಮೋಸ ನಾಶ ಅಥವಾ ಮೋಸ ನಾಶ ಅಂತ ಏನು ಆ ಶಬ್ದಗಳ ಶೀರ್ಷಿಕೆ ಇದೆಯಲ್ಲ, ಬಹುಶಃ ನೀವೊಂದು ಐಫೋನ್ ಕೊಟ್ಟಿರಿ ಮಧ್ಯದಲ್ಲಿ, ಪಡೆ ನುಡಿ ಜೋಡಿ ನುಡಿ ಅನ್ನುವಂಥದ್ದು.
ಶೀರ್ಷಿಕೆ ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು,
ಅದು ಮೋಸ ಐಫೋನ್ ಇದೆ ಅಂದರೆ ಮೈನಸ್, ನಾಶ ಆಗಿಬಿಟ್ರೆ ಕವನ ಸಾರ್ಥಕ ಆಗ್ತಲ್ವ?
ಸಾರ್ಥಕ ಆಗ್ತದೆ, ಅದೇ ಉದ್ದೇಶ ಸರ್.
ಈ ಮೋಸ ಮತ್ತು ನಾಶದ ಕವನದ ತಾತ್ಪರ್ಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ ಸರ್. ಈ ಮೋಸ ಮತ್ತು ನಾಶ ಎರಡು ಪದಗಳನ್ನು ಪ್ರತ್ಯೇಕಿಸಿ ಇಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಅವು ಒಟ್ಟೊಟ್ಟಿಗೆ ಇದಾವೆ, ಅವು ಆದರೂ ಪ್ರತ್ಯೇಕ ಮಾಡಿಟ್ಟಿದ್ದೀನಿ. ಉದ್ದೇಶ ಏನು ಅಂದರೆ, ಬಹುತೇಕ ಇಲ್ಲಿ ಬಂದಿರುವಂಥ ಭಾಳಷ್ಟು ಸಂಗತಿಗಳು ನಾನು ಉಂಡಿರುವಂಥ ಸಂಗತಿಗಳು, ಜೊತೆಗೆ ಒಂದಿಷ್ಟು ಸಮಾಜದಲ್ಲಿ ನೆರೆಹೊರೆಯವರಲ್ಲಿ ಅಲ್ಲಲ್ಲಿ ಕಂಡಿರ್ತಕ್ಕಂಥದ್ದು. ಈ ಪ್ರಸ್ತುತ ದಿನಗಳಲ್ಲಿ ನಿನ್ನೆ ದಿನವೂ ಕೂಡ ನನಗೆ ಇಂಥದ್ದೇ ಒಂದು ಅನುಭವ ಆಗಿದ್ದುಂಟು. ಸೊ ಹಾಗಾಗಿ ಅಂಥ ಸಂದರ್ಭಗಳಲ್ಲಿ ಒಂದೆರಡನ್ನು ನಾನು ಬಿಚ್ಚಿಡೋ ಪ್ರಯತ್ನವನ್ನು ಮಾಡಿದೆ. ಮೋಸ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಕೂಡ, ನಾವು ಮಾಡ್ತಾ ಇದ್ದೀವಿ, ನಮಗೆ ಯಾರೋ ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ನಂಬಿಕಸ್ಥರು ಮಾಡ್ತಾ ಇದ್ದಾರೆ. ನಾವು ನಂಬಿದವರು, ನಮ್ಮನ್ನು ಅವ್ರು ನಂಬಿದ್ದಾರೆ ಅಂತ ನಾವು ತಿಳ್ಕೊಂಡವರು, ಅವರು ಹೆಜ್ಜೆ ಹೆಜ್ಜೆಗೂ ಮೋಸ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇದು ಕೇವಲ ಈ ಒಂದು ಆಯಾಮದಲ್ಲಿ ಇಲ್ಲ, ಎಲ್ಲೆಲ್ಲಿದೆ. ನಮ್ಮನ್ನು ಆಳುವಂಥವ್ರು ನಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ. ನಾವು ನಿತ್ಯ ವ್ಯವಹಾರ ಮಾಡುವಾಗ ನಮ್ಮ ಮತ್ತು ಅವರ ಮಧ್ಯೆ ಮೋಸ ನಡೀತಾ ಇದೆ. ಒಂದ್ಸರಿ ನಾವೇ ಮಾಡಿರ್ಬೋದು ಅವನಿಗೆ ಮೋಸನ, ಅಥವಾ ಅವನು ನಮಗೆ ಮಾಡಿರ್ಬೋದು. ಸೊ ಹೀಗಾಗಿ ಈ ಮೋಸ ಎಂಬತಕ್ಕಂಥದ್ದು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಸ್ನೇಹದಲ್ಲಿ ಕಾಣ್ತಾ ಇದ್ದೀವಿ ಇವತ್ತು ನಾವು. ಅತ್ಯುತ್ತಮ ಸ್ನೇಹವನ್ನು ಇವತ್ತು ಸಂಪಾದಿಸ್ಕೊಳ್ಳೋದು ಕಷ್ಟವಾದಂಥ ಸಂಗತಿ ಇದೆ ಸರ್. ಉತ್ತಮವಾದ ಸ್ನೇಹ ನನಗೆ ಸಿಕ್ಕಿದೆ ಅಂತ ಭಾವಿಸಿದರೆ ಅದನ್ನು 1-2 ದಿನ, 1 ವರ್ಷ, 2 ವರ್ಷಕ್ಕೆ ನಾವು ಜಸ್ಟಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ. 20-30 ವರ್ಷಗಳ ಕಾಲ ಅವರಲ್ಲಿ ಒಡನಾಡಿದಾಗ ನನಗೆ ಆ ಸ್ನೇಹ ಮೋಸರಹಿತ ಅನ್ನೋದು ನನಗೆ ಅನುಭವಕ್ಕೆ ಬರಬೇಕಾದಂಥ ಪರಿಸ್ಥಿತಿ ಇವತ್ತು ಬಂದು ನಿಂತಿದೆ ಸ್ನೇಹದಲ್ಲಿದೆ. ಹಾಗೆಯೇ ಸಂಬಂಧಗಳಲ್ಲಿ ಇವತ್ತು ಬಹುತೇಕ ನಾನು ಕಂಡಂಥ ಒಂದು ಸನ್ನಿವೇಶ, ಅಣ್ಣ ತಮ್ಮನಿಗೆ ಮೋಸ ಮಾಡ್ತಾ ಇರುವಂಥದ್ದು, ತಮ್ಮ ತನ್ನ ಉಳಿದಂಥ ಮನೆಯ ಸಂಬಂಧಿಕರಿಗೆ ಮೋಸ ಮಾಡ್ತಕ್ಕಂಥದ್ದು, ಆಸ್ತಿ ವಿಚಾರ, ನಂಬಿಕೆ ಇತ್ಯಾದಿಗಳಲ್ಲಿ. ಹಾಗೆಯೇ ಇನ್ನು ಅಲ್ಲಿಗೆ ನಿಂತಿಲ್ಲ ಮೋಸ ಅನ್ನೋದು, ಗುರುಗಳು ಹಿರಿಯರು ಅನ್ಸ್ಕೊಂಡವರು ಕೂಡ ಒಬ್ರಿಗೊಬ್ರು ಮೋಸ ಮಾಡುವಂಥ ಸನ್ನಿವೇಶಗಳನ್ನು ಕಂಡಿದ್ದಿದೆ ನಾನು. ಹಿರಿಯರಲ್ಲಿ ಮೋಸ ಬರಬಾರ್ದು, ಗುರುಗಳಲ್ಲಿ ಮೋಸ ಬರಬಾರ್ದು, ಅವರೇ ಮಾಡ್ತಾ ಇರುವಂಥದ್ದನ್ನು ನಾನು ಅನುಭವಿಸಿದ್ದೀನಿ ಶಾಲಾ ದಿನಗಳಲ್ಲಿ. ಜೊತೆಗೆ ಸಮಾಜದಲ್ಲಿ ಅಲ್ಲಲ್ಲಿ ಕಂಡದ್ದುಂಟು. ಇನ್ನು ಇವತ್ತು ಪ್ರಸ್ತುತ ದಿನಗಳಲ್ಲಿ ಬದಲಾದ ಪರಿಸ್ಥಿತಿಯಲ್ಲಿ ಶಿಷ್ಯಂದ್ರಿಯ ಗುರುಗಳಿಗೆ ಮೋಸ ಮಾಡುವಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಯಾಕೆ ನಾನು ಅನುಭವಿಸಿದ್ದೀನಿ ಕೂಡ ಅಂಥವು. ಸೊ ಹಾಗಾಗಿ ನನ್ನ ಒಂದು ಬಹುತೇಕ ಅನುಭವ ಏನಂದರೆ, ಮೋಸ ಅನ್ನೋದು ಎಲ್ಲೂ ಕಾಣಬಾರ್ದು ಅಂತ. ಆದರೆ ಅದನ್ನೇನು ಮಾಡ್ಲಿಕ್ಕಾಗಲ್ಲ. ನಮ್ಮದು ಏನೋ ಇದೆ ಒಂದು ಯಾವುದೋ ಕೂಗು ಎಲ್ಗೋ ಮುಟ್ತು ಅನ್ನಂಗೆ. ಹಾಗಾಗಿ ಸುಮ್ಮನೆ ನನ್ನ ಒಂದು ಮನಸ್ಸಿನ ಸಮಾಧಾನಕ್ಕೆ ನಾನು ಹೇಳ್ಕೊಂಡಿರುವಂಥ ಭಾವ. ಇಷ್ಟೊತ್ತು ನೋಡಿದ್ದು ಸಂಬಂಧಗಳಲ್ಲಿ ಮೋಸವನ್ನು ನೋಡಿದ್ವಿ ನಾವು. ಇನ್ನೂ ಕೆಲವು ಸಂಬಂಧಗಳಿದ್ದಾವೆ, ಅವುಗಳಲ್ಲಿ ಮೋಸವನ್ನು ಕಾಣ್ತಾ ಇದ್ದೀವಿ. ಯಾವ್ಯಾವ ರೀತಿ ಮೋಸ ನಡೀತಾವು ಅಂದರೆ, ಇವತ್ತು ಆಸ್ಪತ್ರೆಗೆ ಹೋದರೆ ನನಗೊಂದೇನೋ ಸ್ವಲ್ಪ ಹೊಟ್ಟೆ ನೋವು ಅಂತ ಹೋದರೆ ಇಡೀ ಬಾಡಿನ ಸ್ಕ್ಯಾನ್ ಮಾಡಿಸ್ತಾರೆ. ಅದು ಅಗತ್ಯ ಇಲ್ಲ. ಸಾವಿರಾರು ರೂಪಾಯಿ ಖರ್ಚಾದ್ಮೇಲೆ ಅವನು ಸಾಧಾರಣವಾದಂಥ ಒಂದು ಮಾತ್ರೆ ಬರೆದು ಕೊಡ್ತಾನೆ. ವೈದ್ಯ ಲೋಕದ ಮೋಸ ಇದೆ. ಕಾರಣ ನಾನು ಹುಡುಕ್ಲಿಕ್ಕೆ ಹೋಗೋದಲ್ಲ, ಗೊತ್ತಿದೆ. ಕೋಟಿ ರೂಪಾಯಿ ಕೊಟ್ಟು MBBS ಮಾಡಿ ಬಂದವ್ರು ಏನು ಮಾಡ್ಲಿಕ್ಕೆ ಸಾಧ್ಯ? ಸೊ ಹಾಗಾಗಿ ಇನ್ನು ರಾಜಕಾರಣಿಗಳ ಮೋಸ ಅಂತೂ ಹೇಳಲಿಕ್ಕೆ ಅಸಾಧ್ಯ. ಅದನ್ನು ನಾವು ಮಾತನಾಡಿದರೆ ತಪ್ಪನಿಸ್ತದೆ, ಅದು ಕೆಂಗಣ್ಣಿ ಗುರಿ ಆಗ್ಬೋದು. ಹಾಗಾಗಿ ಅದ್ರ ಬಗ್ಗೆ ಹೇಳಲ್ಲ. ಇನ್ನು ವಿಜ್ಞಾನ ತಂತ್ರಜ್ಞಾನಗಳನ್ನು ಇವತ್ತು ನಮ್ಮನ್ನು ಮೋಸಕ್ಕೆ ಸಿಲುಕಿಸಿದಾವೆ. ಈ ಸೈಬರ್ ಕ್ರೈಮ್ಗಳನ್ನು ಅಥವಾ ಸೈಬರ್ ಈ ಹಣ ಲೂಟಿ ಮಾಡುವಂಥದ್ದು ಕಾಣ್ತಾ ಇದ್ವಿ. ಇಲ್ಲಿ ವಿಜ್ಞಾನ ತಂತ್ರಜ್ಞಾನದ ಫಲಗಳಿವೆಲ್ಲ. ಇನ್ನು ಅಂತರ್ಜಾಲದಿಂದ ಎಲ್ಲೋ ಕೂತ್ಕೊಂಡು ಯಾರನ್ನೋ ಹ್ಯಾಕ್ ಮಾಡಿ ಅಥವಾ ಏನನ್ನೋ ಟ್ರಾಪ್ ಮಾಡಿ ಅವರನ್ನು ಪೀಡಿಸಿ ದುಡ್ಡು ಕೀಳುವಂಥ ಅಥವಾ ಇತ್ಯಾದಿ ಮಾಡುವಂಥದ್ದು ವಿಜ್ಞಾನ ತಂತ್ರಜ್ಞಾನ ಅಂತರ್ಜಾಲಗಳ ಇದೇ ಒಳ್ಳೆಯದಕ್ಕಿರೋದನ್ನು ನಾವು ಕೆಟ್ಟದಕ್ಕೆ ಬಳಸ್ತಾ ಇದ್ದೀವಿ. ಇನ್ನು ನಿತ್ಯ ದಿನಚರಿ ಬಂದರೆ ಆಹಾರ, ಹೋಟೆಲ್ಗಳಲ್ಲಿ ನಾವು ಪದಾರ್ಥವನ್ನು ತಿಂತೀವಿ ಅಂದರೆ ಹುಡುಕ್ಬೇಕು, ಪರಿಶುದ್ಧ ಐತಲ್ಲ ಹುಡುಕಿ ತಿನ್ಬೇಕಾದ ಪರಿಸ್ಥಿತಿ ಬಂದಿದೆ. ಇನ್ನು ಮನೆಯಲ್ಲಿ ನಾವು ದಿನಸಿಗಳನ್ನು ಕೊಂಡು ತರ್ತೀವಿ ಅಂದರೆ ಅದರಲ್ಲಿ ಎಷ್ಟು ಕಲಬೆರಕೆ ಇದೆ ಅಂತ ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಒಂದು ಎಣ್ಣೆಗಳಲ್ಲಿ ಕಲಬೆರಕೆ ಇದೆ, ತಿನ್ನುವಂಥ ತುಪ್ಪದಲ್ಲಿ ಕಲಬೆರಕೆ, ಅಥವಾ ನಿತ್ಯ ಬಳಸುವಂಥ ಹಾಲುಗಳು ಕೆಮಿಕಲ್ ಯುಕ್ತ ಹಾಲುಗಳು ಅಥವಾ ಇತ್ಯಾದಿ. ಹೀಗಾಗಿ ನಾವು ದವಸ ಧಾನ್ಯ ಯಾವುದು ಆಹಾರ ಪಡಿ ಪದಾರ್ಥ ಯಾವುದು ಶುದ್ಧ ಇಲ್ಲ ಇವತ್ತು. ಇಲ್ಲೆಲ್ಲ ಮೋಸ ನಡೀತಾ ಇದೆ ನಮಗೆ. ಇದು ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಅದರ ಒಂದು ನೋವು ನನ್ನನ್ನು ಕಾಡಿದೆ. ಅದು ಒಂದೆರಡು ಸಾಲಾಗಿದೆ. ಇನ್ನು ಈ ಮೋಸ ನಾವು ಇವತ್ತು ಮಾತ್ರ ಮೋಸ ಕಾಣ್ತಾ ಇದ್ದೀವ? ಖಂಡಿತ ಇಲ್ಲ ಸರ್. ಯುಗ ಯುಗಗಳಿಂದಲೂ ಬಂದಿರುವಂಥದ್ದು ಇದು. ರಾಮಾಯಣದಲ್ಲಿ ಮೋಸ ಉಂಟು, ಮಹಾಭಾರತದಲ್ಲಿ ಮೋಸಗಳಿದೆ. ಆದರೆ ಅಲ್ಲೇ ಮೋಸ ಇದೆ ಅಂದರೆ ಇನ್ನು ಮೋಸ ಇಲ್ಲದೆ ಇರುವಂಥ ಜಾಗವನ್ನು ನಾವು ಸಂಗತಿಗಳನ್ನು ಹುಡುಕೋದು ಅಸಾಧ್ಯವಾದ ಸಂಗತಿ. ಹಾಗಾಗಿ ಈ ಮೋಸ ಅನ್ನುವಂಥದ್ದಕ್ಕೆ ಒಂದು ಆಕಾರ ಇಲ್ಲ, ರೂಪ ಇಲ್ಲ, ಯಾವುದೇ ಅಂಗಾಂಗ ಇಲ್ಲ. ಇದು ಜೀವ ಉಳಿಸ್ಕೊಂಡಿದೆ. ಇದು ನನಗೆ ಚಿಂತೆ ಆಗಿದೆ. ಅದಕ್ಕೆ ಆಕಾರ ಇಲ್ಲ, ದೇಹ ಇಲ್ಲ, ರೂಪ ಇಲ್ಲ, ಹುಟ್ಟು ಇಲ್ಲ, ಸಾವು ಇಲ್ಲ, ಆದರೆ ಅದು ಜೀವಂತವಾಗಿದೆಯಲ್ಲ, ಇದು ಚಿಂತೆ ಆಗಿದೆ. ಹಾಗಾಗಿ ಯಾರಿಗೆ ಇದು ಒಂದು ಸವಾಲಾಗಿದೆ ಅಂದರೆ ಮೋಸಗಾರನಿಗೂ ಸವಾಲು, ಮೋಸ ಹೋಗುವವನಿಗೂ ಸವಾಲಾಗಿದೆ ಈ ಮೋಸ ಅನ್ನೋದು. ಸೊ ಈ ದಿಶೆ ಒಳಗೆ ಜಾಗೃತನಾಗಬೇಕಾಗಿರೋನು ಮೋಸ ಹೋಗುವಂಥವನೇ ಹೊರತು ಮೋಸಗಾರ ಅಲ್ಲ ಅನ್ನೋದು ನನ್ನ ಒಂದು ಧ್ಯೇಯ. ಹಾಗಾದ್ರೆ ಇಷ್ಟೆಲ್ಲ ಮೋಸಗಳನ್ನು ನಾವು ನೋಡಿದ್ವಿ. ಇವಕ್ಕೆಲ್ಲಕ್ಕೂ ಕಾರಣ ಏನಂದ್ರೆ ಒಂದು ಮುಖ್ಯವಾಗಿ ಕಾಂಚಾಣ ಅಥವಾ ಕಾಸು ಅಂತೀವಿ. ಈ ಕಾಸು ಈ ಜಗತ್ತಿನ ಎಲ್ಲ ಮೋಸಗಳಿಗೆ ಮೂಲ. ಹಾಗಾಗಿ ನಾನು ಈಶನ ಮೇಲೆ ಹೊರೆಯನ್ನು ಹೊರಿಸಿದ್ದೇನೆ, ಈಶ ಈ ಮೋಸವನ್ನು ನಾಶ ಮಾಡು ಅಂಥೇಳಿ.
ಹಾಗಾಗಿ ಜಗದೆಲ್ಲ ತುಂಬಿರುವಂಥ ಮೋಸವನ್ನು ನೀನೇ ನಾಶ ಮಾಡು, ಅದಕ್ಕೆ ನೀನೇ ಹೊಣೆ ಹೊರಬೇಕು. ಹರಿ ಹಯವದನ ಅಂದರೆ ಶ್ರೀಮನ್ನಾರಾಯಣ ವಿಷ್ಣು ಸ್ವರೂಪಿ ಅಥವಾ ಅವತಾರ ಆಗಿರುವಂಥವು. ಮೋಸ ಅನ್ನುವಂಥ ವಿಚಾರ ನಾವು ಇಷ್ಟೊತ್ತು ನೋಡಿದ್ವಿ, ಎಲ್ಲೆಲ್ಲಿದೆ ಏನಿದೆ ಪ್ರಸ್ತುತ ಇದೆ ಅಂಥೇಳಿ. ಆದರೆ ಇವತ್ತಿಂದ ಅಲ್ಲ ಸರ್, ಇದು ಮೋಸ ಯುಗ ಯುಗಗಳ ಹಿಂದಿನಿಂದಲೂ ಬಂದಿರತಕ್ಕಂಥದ್ದು. ಅದಕ್ಕೆ ಉದಾಹರಣೆಯಾಗಿ ರಾಮಾಯಣ ಮಹಾಭಾರತಗಳಿದ್ದಾವೆ, ಅದರಲ್ಲಿ ಬರುವಂಥ ಪಾತ್ರಗಳು ಸಾಕ್ಷಿ ಇದ್ದಾವೆ. ಎಂಥದ್ದು ರಾಮಾಯಣ ಮಹಾಭಾರತದಲ್ಲಿ ಮೋಸ ಅನ್ನಲಿಕ್ಕೆ ಪ್ರಶ್ನೆ ಬಂದರೆ, ಈಗ ವಿಭೀಷಣ ಮತ್ತು ರಾವಣ ಅಣ್ಣ ತಮ್ಮಂದಿರು. ರಾವಣ ಭಾವಿಸ್ತಾನೆ ವಿಭೀಷಣ ನನಗೆ ಮೋಸ ಮಾಡ್ದ ಅಂಥೇಳಿ, ವಿಭೀಷಣ ಹೇಳ್ತಾನೆ ರಾವಣ ನನಗೆ ಮೋಸ ಮಾಡ್ದ ಅಂಥೇಳಿ. ಹಾಗಾಗಿ ಮೋಸ, ವಾಲಿ ಹೇಳ್ತಾನೆ ಅಂಗದ ನನಗೆ ಮೋಸ ಮಾಡ್ದ ಅಂಥೇಳಿ, ಸುಗ್ರೀವ ಹೇಳ್ತಾನೆ ವಾಲಿ ನನಗೆ ಮೋಸ ಮಾಡ್ದ ಅಂಥೇಳಿ. ಹಾಗಾಗಿ ಒಬ್ರಿಗೊಬ್ರು ಮೋಸ ಮಾಡ್ಕೊತ ಬಂದಿರತಕ್ಕಂಥದ್ದೇ ಚರಿತ್ರೆ ಆಗಿದೆ. ಮಹಾಭಾರತದಲ್ಲಿ ಇದಕ್ಕೇನು ಕೊರತೆ ಇಲ್ಲ. ಹಾಗಾಗಿ ಈ ಇಷ್ಟೆಲ್ಲ ಬಾವು ಬಂಧನ ವ್ಯಾಪ್ತಿಯನ್ನು ಹೊಂದಿರುವಂಥ, ಬಾಹುಳ್ಯ ವ್ಯಾಪ್ತಿಯನ್ನು ಹೊಂದಿರುವಂಥ ಮೋಸ ಹೇಗಿರ್ಬೋದು ಅಂದರೆ, ಇದಕ್ಕೆ ಆಕಾರ ಇಲ್ಲ, ರೂಪ ಇಲ್ಲ, ಜೀವ ಇಲ್ಲ, ಇದಕ್ಕೊಂದು ಸ್ವರೂಪ ಇಲ್ಲ. ಆದರೂ ಇದು ಇದೆ, ಆದರೂ ಎಲ್ಲರಲ್ಲೂ ಇದೆ, ಜಗತ್ತಿನಲ್ಲಿ ಜೀವಂತವಾಗಿದೆ, ಬಟ್ ಸಾಯಲಿಕ್ಕಿಲ್ಲ ಇದು. ಹಾಗಾಗಿ ಈ ಒಂದು ಮೋಸದ ಪರಿಣಾಮವನ್ನು ಅನುಭವಿಸುವಂಥ ಮೋಸಗಾರ ಮಾಡುವವನು, ಮೋಸಗಾರ ಮೋಸ ಮಾಡುವವನು, ಪರಿಣಾಮವನ್ನು ಅನುಭವಿಸುವಂತಹ ಮೋಸಕ್ಕೆ ಒಳಗಾಗುವಂಥ ವ್ಯಕ್ತಿ ಜಾಗೃತನಾಗಬೇಕು, ಅದ್ರ ವಿರುದ್ಧ ನಿಲ್ಲಬೇಕು ಎನ್ನುವಂಥ ಆಸೆ ಈ ಕವನದ್ದಾಗಿದೆ. ಇಷ್ಟೆಲ್ಲ ಕಾರಣವಾಗಿರುವಂಥ ಮೋಸ, ಇದರ ಮೂಲವನ್ನು ಹಿಡಿದ್ರೆ, ಹುಡುಕಿದರೆ ಕಾಸು, ಹಣ ಎಂಬತಕ್ಕಂಥದ್ದು. ಈ ಬಹುಶಃ ಹಣ ಒಂದು, ಕಾಸು ಅನ್ನೋದೊಂದು ಇಲ್ಲದೆ ಹೋಗಿದರೆ ಬಹುಶಃ ಜಗತ್ತಿನಲ್ಲಿ ಯಾವುದೇ ಮೋಸ ಇರ್ತಿರ್ಲಿಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಹೊರೆಯನ್ನು ಹೊರಿಸ್ತಾ ಇದ್ದೀನಿ ಈ ಮೋಸದ ನಾಶವನ್ನು ಮಾಡಲಿಕ್ಕೆ. ಈ ಶ್ರೀಮನ್ನಾರಾಯಣ ಅಥವಾ ಹಯವದನ ಅಥವಾ ಏನು ಕುದುರೆ ಸ್ವರೂಪದಲ್ಲಿ ಬಂದಂಥ ವಿಷ್ಣು ಏನಿದಾನ ಅವನಿಗೆ ನಾನು ಹೊರೆಯನ್ನು ಹೊರಿಸಿದ್ದೀನಿ, ಅಥವಾ ನಾರಾಯಣನಿಗೆ ಹೊರೆಯನ್ನು ಹೊರಿಸಿದ್ದೀನಿ. ಅವನೇ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಜಗತ್ತಿನಿಂದ ಈ ಮೋಸವನ್ನು ನಾಶ ಮಾಡಲಿ ಅಂತ ನಾನು ಬಯಸ್ತೀನಿ. ಈ ಒಂದು ನಕ್ಷತ್ರ ಚಾನಲ್ ಅವ್ರ ಪರವಾಗಿ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಎಲ್ಲ ಸಿಬ್ಬಂದಿಯವ್ರಿಗೂ, ನಿರೂಪಕ ಸರ್ ಅವ್ರಿಗೂ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು.
ತಮ್ಮ ಮೋಸ ಮತ್ತು ನಾಶ ಈ ಕವನದ ಅಡಿಯಲ್ಲಿ ತಾತ್ಪರ್ಯ ಹೇಳ್ತಾ ಇದ್ರಿ. ಕೊನೆಗೆ ಹರಿಹಯವದನ ಕಲ್ಕಿ ಅವತಾರ ಎತ್ತಿದಂಥ ಶ್ರೀರಾಮಚಂದ್ರ ಕೃಷ್ಣನೇ ಅದನ್ನು ಪರಿಹಾರ ಮಾಡ್ಬೇಕಂತೇಳಿ.
ಹೌದು ಹೌದು ಹೌದು,
ಈ ಒಳಗಿನ ಕವನದ ಒಳಗಡೆ ಒಂದು ರೀತಿ ಮೋಸ ಅನ್ನೋದೊಂದು ವೈರಸ್ ಆಗಿದೆ ಅಲ್ವಾ?
ಖಂಡಿತ ಸರ್, ಖಂಡಿತ.
ಯಾಕಂದ್ರೆ ಹುಟ್ಟು ಇಲ್ಲ, ಸಾವು ಇಲ್ಲ, ಅದನ್ನು ಅಳವಡಿಸಿಕೊಂಡಂಥವನು ಮನುಷ್ಯ.
ಸಾವು ಇಲ್ಲ, ಸಾವು ಇಲ್ಲ.
ಅದರಿಂದ ಏನಾಗುತ್ತೆ ಅನಾಹುತ ಅನ್ನೋದು ಕೂಡ ಪರಿಜ್ಞಾನ ಇಲ್ಲ.
ಹೌದು, ಇಲ್ಲ. ಅದನ್ನೆಲ್ಲನೂ ನಾವು ಚಿಕಿತ್ಸೆ ಕೊಡೋಕ್ಕಾಗೋದಿಲ್ಲ ಅಂತ ಗೊತ್ತಿದ್ರೆ ನಾವು ತುಂಬಿಸ್ಕೊಂಡ್ಬಿಟ್ಟಿದ್ದೀವಿ ಸರ್.
ಛಂದಸ್ಸಿನಲ್ಲಿ ಸಮಾಸ ಕಾಣ್ತೀವಿ, ಸರ್ಕಲ್ಲಿಗೆ ಹೋದರೆ ಸಮೋಸ ಕಾಣ್ತೀವಿ, ಆದರೆ ಬದುಕಿನಲ್ಲಿ ಮೋಸ ಕಾಣೋದು ಇದೆಯಲ್ಲ, ಎಷ್ಟು ದುರಂತ ಅಲ್ವಾ?
ಇಲ್ಲಿ ಮೋಸ ಖಂಡಿತ ಸರ್, ಮೋಸ. ಹೌದು ಸರ್, ಖಂಡಿತವಾಗ್ಲೂ ಇದು ಅವನತಿಯ ಸಂಕೇತ ಸರ್, ಈ ಮೋಸ ಅನ್ನುವಂಥ ಸಂಗತಿ.
ಅಲ್ವಾ? ವೀಕ್ಷಕರೇ, ಕೇಳಿದ್ರಲ್ಲ, ಮೋಸ ನಾಶ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ತಮ್ಮ ಕವನವನ್ನು ಪ್ರಸಾರಗೊಳಿಸೋ ಜೊತೆಗೆ, ಬಿತ್ತರಿಸೋ ಜೊತೆಗೆ ಅದರ ತಾತ್ಪರ್ಯವನ್ನು ತಮ್ಮದೇ ಆದ ಧಾಟಿಯಲ್ಲಿ ಹೇಳಿದರೆ ಭಾಳ ತುಂಬ ಮಾರ್ಮಿಕವಾದಂಥ, ಎಲ್ಲರ ಬದುಕಿನಲ್ಲೂ ಕೂಡ ಈ ಮೋಸವನ್ನು ಅನುಭವಿಸುವಂಥ ಅಥವಾ ತಿಳಿದುಕೊಳ್ಳುವಂಥ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕವನವನ್ನು ವಾಚನ ಮಾಡಿ ನಮ್ಮೆಲ್ಲರ ಜೊತೆ ಕೆಲವೊಂದು ಭಾವನೆಗಳನ್ನು ಹಂಚಿಕೊಂಡಂಥ ತಮಗೆ ಹೂವಿನಡಗಲಿಯ ಎಲ್ ಖಾದರ ಭಾಷೆ ಬರೆದಿರುವಂಥ ಭಾವೈಕ್ಯ ದೀಪ್ತಿ ಆಧುನಿಕ ವಚನಗಳ ಕೃತಿಯನ್ನು ತಮಗೆ ನೀಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಸ್ವೀಕರಿಸಿ.
ಖಂಡಿತ.
ನಕ್ಷತ್ರವಾಹಿನ ಪರವಾಗಿ ತಮಗೆ ಧನ್ಯವಾದಗಳು ಸರ್.
ತುಂಬ ಧನ್ಯವಾದ, ತುಂಬ ಧನ್ಯವಾದ.
Nakshatra TV local news. ಇದು ನಿಮ್ಮದೇ ಧ್ವನಿ.